ಹೇಳಿ.
ನಾವಿಬ್ಬರು ಪ್ರೀತಿ ಮಾಡೋಕ್ಕಿಡ್ದು 2 ಇಯರ್ಸ್ ಆಗಿಬಿಟ್ಟಿದೆ. ಆಮೇಲೆ ಹಿಂಗೆ ಒಂದು ದಿವಸ ನಮ್ಮ ಮನೇಲಿ ಗೊತ್ತಾಯಿತು. ನಮ್ಮ ಮನೇಲಿ ತುಂಬ ಹೊಡೆದು ಬೇಡ ಬಿಟ್ಬಿಡು ಅವನನ್ನು ಹಾಗೆ ಹಿಂಗೆ ಅಂತ ಎಲ್ಲ ಹೇಳಿದರು. ನಾನು ಹ್ಞೂ ಸರಿ ಆಯಿತು ಬಿಡ್ತೀನಿ ಅವನನ್ನು ಅಂತ ಅಂದೆ. ಅವ್ರು ಆಮೇಲೆ ನಮ್ಮ ಅಪ್ಪ ಜಾತಿ ಬಗ್ಗೆ ಹೇಳಿದರು, ಬೇಡ ಜಾತಿ ಸರಿ ಇಲ್ಲ, ಅಂದರೆ ನಮ್ಮ ಜಾತಿ ಅವ್ರ ಜಾತಿ ಹೊಂದಲ್ಲ ಹಾಗೆ ಹಿಂಗೆ ಅಂತೆಲ್ಲ ಹೇಳಿದರು. ನಾನು ಆಮೇಲೆ ಒಂದು ದಿವಸ ಇವನಿಗೆ ಫೋನ್ ಮಾಡಿದೆ, ಇವರಿಗೆ ನನಗೆ ಇರೋಕ್ಕಾಗ್ತಾಯಿಲ್ಲ, ನಾನು ನಿನ್ನನ್ನು ಬಿಟ್ಟಿರಲ್ಲ, ನನ್ನ ಕರ್ಕೊಂಡೋಗು ಅಂತ ಅಂದೆ. ನನ್ನ ಇದರಿಂದನೇ ಅವ್ನು ಬಂದಿದ್ದು. ಅಂದರೆ ನಾನೇ ಹೇಳಿದ್ದು ಅವನಿಗೆ, ಬಂದು ನನ್ನನ್ನು ಕರ್ಕೊಂಡು ಮದುವೆ ಆಗು ಅಂತ ಅಂದೆ.
ಎಷ್ಟು ವರ್ಷ?
ಹಾಂ, ಮದುವೆ ಆಗಿದೆ.
ಎಷ್ಟು ದಿನ ಆಯಿತು ಮೇಡಮ್?
ಮದುವೆ ಆಗಿ 4 ಡೇಸ್ ಆಯಿತು.
ಹ್ಞೂ.
ಎಲ್ಲಿ ಅಂದರೆ ಇಲ್ಲೇ ನಾಗುತಿ ಬೆಳಗು, ಹಾಂ, ಹೊಳೆಹೊನ್ನೂರ ಹತ್ರ.
ನೀವೇನು ಓದ್ತಿರೋದು?
ಮತ್ತು ನಾನು ಡಿಪ್ಲೊಮಾ ಮಾಡ್ತಾಯಿದ್ದೀನಿ.
ಈಗ ಏನಂತಿದ್ದಾರೆ ಫ್ಯಾಮಿಲಿಯವರು?
ಫ್ಯಾಮಿಲಿಯವ್ರು ಏನಂದರೆ ಜೀವ ಬೆದರಿಕೆ ಹಾಕಿದ್ದಾರೆ ಇವಾಗ.
ಏನಂತ?
ನೀನು ಎಲ್ಲರೇ ಸಿಕ್ಬಿಟ್ರೆ ಕೊಚ್ಚಾಕ್ಬಿಡ್ತೀನಿ ನೀನು, ಅಂದರೆ ಇಬ್ಬರಿಗೂ ಒಟ್ಟು ನೀನು ಅವನ ಜೊತೆ ಸಂಸಾರ ಮಾಡೋಕೆ ನಾವು ಬಿಡಲ್ಲ, ಬೇಡ ಅಂತ ಹೇಳ್ತಾ ಇದ್ದಾರೆ ನಮ್ಮ ಫ್ಯಾಮಿಲಿಯಲ್ಲೆಲ್ಲ.
ಹ್ಞೂ. ಯಾರು ಹೆದರ್ಸ್ತಿದ್ದಾರಾ?
ಹ್ಞೂ, ಎದುರಿಸ್ತಿದ್ದಾರೆ.
ಇವಾಗಲೂ ಹುಡುಗನ ಬಿಟ್ಟು ಬನ್ನಿ ಅಂತ ಹೇಳ್ತಿದಾರೆ ಅವರು.
ಇವಾಗೇನು ಕಾಂಟ್ಯಾಕ್ಟಲ್ಲಿ ಇಲ್ಲ ಅವರು. ಇವಾಗ ಅಲ್ಲಿ ಏನು ಹೇಳ್ತಾರೆ ಕೇಳ್ಬೇಕು ಸ್ಟೇಷನಲ್ಲಿ. ಅಂದರೂ ಕೂಡ ನಾನು ಅವ್ನು ಬಿಡಲ್ಲ, ಅವನೇ ಬೇಕು ನನಗೆ.
ಈಗ ನಿಮಗೇನು ರಕ್ಷಣೆ ಬೇಕು ಪೊಲೀಸರು ಹೇಳಿ.
ಹಾಂ ಹಾಂ ಬೇಕು. ಏನಂದರೆ ನನ್ನ ಗಂಡನ ಜೊತೆ ಜೀವನ ಮಾಡೋಕ್ಕೆ ದಾರಿ ಮಾಡಿಕೊಡ್ಬೇಕು. ಅವರು ನಾಳೆ ಅಥವಾ ಬಂದು ನಿಮಗೆ ಯಾವುದೇ ರೀತಿ ತೊಂದರೆ ಮಾಡಬಾರ್ದು, ನಾವಿಬ್ಬರು ಚೆನ್ನಾಗಿರ್.
ಏನೇ ಆದರೂ ಏನೇ ಆದರೂ ಅವರೇ ಜವಾಬ್ದಾರರ ಹೇಗೆ?
ಹಾಂ ಹಾಂ, ಏನೇ ಆದರೂ ಅವರೇ ನಮಗೆ ಜವಾಬ್ದಾರ ಆಗತ್ತೆ. ಅವರು ಅವ್ರ ಕಡೆಯಿಂದ ಸ್ವಲ್ಪ ತೊಂದರೆ ಆದರೂ ಅವರೇ ಅಂತ ಇದು ಮಾಡ್ತೀವಿ.
ಅದಕ್ಕೆ ನಿಮಗೆ ಪೊಲೀಸರಿಂದ ರಕ್ಷಣೆ ಬೇಕಾ?
ಹಾಂ, ರಕ್ಷಣೆ ಬೇಕು, ಪೊಲೀಸಿಂದ ನಮಗೆ ರಕ್ಷಣೆ ಬೇಕು.
ಬೆದರಿಕೆ ಇದೆ. ಅವರು ಹೇಳಿದ್ರಂತೆ, ಅವನಿಗೆ ಮದುವೆ ಮಾಡಿಕೊಡಲ್ಲ ನಿನಗೆ, ಮದುವೆ ಆದರೆ ಅಲ್ಲೇ ಕೊಚ್ಚಾಕ್ತೀವಿ ಹಂಗೆ ಹಿಂಗೆ ಅಂತ ಹೇಳಿದ್ರಂತೆ. ಹಂಗಾಗಿ ಇವ್ರ ಮನೆಗೆಲ್ಲ ಹೊಡೆದಿದ್ರು. ಅದಕ್ಕೆ ಇವಳು ನನಗೆ ಫೋನ್ ಮಾಡಿದ್ಲು ಒಂದು ದಿವಸ, ಕರ್ಕೊಂಡೋಗಿ ಇರೋಕ್ಕಾಗಲ್ಲ ಅಂತ ಅಂದ್ಲು. ನಾನು ಹಂಗಾಗಿ ಕರ್ಕೊಂಬಂದೆ ಗುರುವಾರ ಸಂಜೆ. ಗುರುವಾರ ಸಂಜೆ ಬಂದು ಶುಕ್ರವಾರ ಮದುವೆ ಆದೀವಿ. ಇವಾಗ ಬೆದರಿಕೆ ಹಾಕ್ತಾರೆ, ಅದಕ್ಕೆ ಹಂಗಾಗಿ ನಮಗೆ ಪೊಲೀಸಿಂದ ರಕ್ಷಣೆ ಬೇಕು.
ಅವ್ರೇನು ಕಂಪ್ಲೇಂಟ್ ಕೊಟ್ಟಿದ್ದಾರಾ?
ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಏನಂತ
ಅದು ಮಿಸ್ಸಿಂಗ್ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಈಗ ಕರ್ಕೊಂಡು ಹೋಗ್ತಿದ್ದೀರಾ?
ಅದೇ ಇವಾಗ ಹೋಗ್ತಾ ಇದೀವಿ ಅದಕ್ಕೆ.
ಏನು ಅಡ್ಡಿ ಸರ್ ಈಗ ಮದುವೆಗೆ? ಏನು ಏನು?
ಜಾತಿ ಅವರಿಗೂ ನಮಗೆ ಒಂದಲ್ಲ, ಅವ್ರು ಬೇರೆ ಕ್ಯಾಸ್ಟು ನೀವು ಬೇರೆ ಕ್ಯಾಸ್ಟು ಅಂತ ಹೇಳ್ತಿದ್ದಾರೆ.
ಹ್ಞೂ.
ಈಗ ಹುಡುಗಿ ಏನೋ
ಇಲ್ಲ ಇಲ್ಲ, ಹುಡುಗಿ ನನ್ನ ಕಡೆ ಇದ್ದಾಳೆ.
ಈ ಪೊಲೀಸ್ ಸ್ಟೇಷನ್ ಹೋದಾಗ ಹತ್ತು ಕರೆದು ಇದು ಮಾಡಿದ್ರೆ ಅವಾಗೇನು ತಿರ್ಗಲ್ಲ?
ಹೌದು. ಇಲ್ಲ ಇಲ್ಲ, ತಿರ್ಗಲ್ಲ.
ಅವ್ರ ಅಮ್ಮ ಹೇಳ್ತಾರೆ ಈಗ ನಮ್ ಬಿಟ್ಟು ಹೋಗ್ಬೇಡ ಬಾ, ಬಂದ್ಬಿಡು, ಬಿಟ್ಬಿಡು, ಬಿಟ್ಟು ಬಂದ್ಬಿಡು ನಮ್ಮ ಜೊತೆಗೆ.
ಇಲ್ಲ, ನನಗೆ ಹೇಳಿದಾಳೆ ಅವಳು, ನೀನು ಅಷ್ಟೆಲ್ಲ ಹೊಡ್ಸ್ಕೊಂಡಿದ್ದೀನಿ ನಿನ್ನ ಕಡೆಯಿಂದ, ನಾನು ನೀನೇ ಬೇಕು ಅಂತ ಹೇಳಿದಾಳೆ. ನಂಬಿಕೆ ಇದೆ.
ಹಾಗಾಗಿ ನಿಮ್ಗೆ ರಕ್ಷಣೆ ಬೇಕು.
ನಮಗೆ ರಕ್ಷಣೆ ಬೇಕು.
ಬೆದರಿಕೆ ಇದೆ, ಭಯ ಇದೆಯಾ?
ಬೆದರಿಕೆ, ಭಯ ಇದೆ.
ಎಷ್ಟು ದೂರ ಆಗುತ್ತೆ ಅವ್ರ ಮನೆಗೆ ನಿಮ್ಮ ಮನೆಗೂ?
ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಗತ್ತೆ.
ನಿಮ್ಮ ಹೆಸರು ಸರ್?
ಬಸವರಾಜ್ ಅಂತ.
Thank you sir. ಹೇಳಿ.
ಏನು ನೆಕ್ಸ್ಟ್?
ಈಗ ಬಸವರಾಜ್ ಅಂತೇಳಿ ನನ್ನ ಮಗ ಆಗ್ಬೇಕು ಇವರು. ನವಲಲ್ಲೇ ಮದುವೆ ಆಗಿದ್ದಾರೆ. ಹುಡುಗಿ ಪ್ರೀತಿಸ್ಬಿಟ್ಟು ಮದುವೆ ಆಗಿದ್ದಾರೆ. ಇವರಿಗೆ ಆ ಹುಡುಗಿ ಕಡೆಯವರು ತುಂಬ ತೊಂದರೆ ಕೊಟ್ಟು ಕೊಲೆ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಕೊಲೆ ಬೆದರಿಕೆ ಎಲ್ಲ ಹಾಕ್ತಾ ಇದ್ದಾರೆ. ಇವರಿಗೆ ರಕ್ಷಣೆ ಬೇಕು ಇವರಿಗೆ ಒಂದು. ಎರಡನೇದಾಗಿ ಇಲ್ಲಿ ಜಾತೀಯತೆ ಅಂತಕ್ಕಂಥದ್ದು ಮುಂದೆ ಬಂದುಬಿಟ್ಟಿದೆ. ನಾವು ಬೋವಿ ಜನಾಂಗ ಸೇರ್ತಕ್ಕಂಥವ್ರು, ಅವರು ಕುರುಬಾಸಿದ್ದಾರೆ. ಅದರಿಂದ ವಿರೋಧ ಮಾಡ್ತಾಯಿದ್ದಾರೆ. ಏನೇ ತೊಂದರೆ ಆದರೂ ನಾಳೆ ಬರ್ತಾರೆ ನನ್ನ ಮಗನಿಗೆ, ಅವರಿಂದನೇ ಆಗತ್ತಿದು. ಹಾಗಾಗಿ ಅವರಿಂದ ನನ್ನ ಮಗನಿಗೂ ರಕ್ಷಣೆ ಬೇಕು, ಆ ಹುಡುಗಿಗೂ ರಕ್ಷಣೆ ಬೇಕು.
ನಿಮ್ಮ ಕಡೆ ಎಲ್ಲ ಒಪ್ಪಿಗೆ ಇದೆ?
ನಮ್ಮ ಕಡೆ ಈಗ ನನ್ನ ಮಗ ತಪ್ಪು ಮಾಡಿದ್ದಾನೆ ಅಂತಂದರೆ ಅವ್ನಿಗೆ ಏನಾದ್ರು ಕ್ಷಮಿಸ್ಬಿಟ್ಟು ನಾವು
ತಪ್ಪೇನಿಲ್ಲ, ನಿಮ್ಮ ಕಡೆ ಒಪ್ಪಿಗೆ ಇದೆ.
ಒಪ್ಪಿಗೆ ಇದೆ. ಆ ಹುಡುಗಿ ಕಡೆದು ವಿರೋಧ ಇದೆ. ಅವರಿಂದ ಅವರು ಹುಡುಗಿ ಕಡೆಯವರಿಂದ ಅವರಿಗೆ ರಕ್ಷಣೆ ಬೇಕು.
ಮುಂದೆ ಯಾವುದೇ ತೊಂದರೆ ಆಗಬಾರ್ದು.
ಯಾವುದೇ ತೊಂದರೆ ಆಗಬಾರ್ದು.
ಹೇಳಿ ಅದನ್ನ.
ಒಂದು ವೇಳೆ ಏನಾದ್ರು ಆತು ಅಂದರೆ ಅವರಿಂದನೇ ಆಗ್ಬೇಕು, ಮತ್ತು ಬೇರೆ ಅವ್ರಿಗೆ ಯಾರು ವಿರೋಧಿಗಳು ಆಗಲಿ ಯಾರೇ ಆಗಲಿ ಯಾರೂ ಇಲ್ಲ. ಏನೋ ತೊಂದರೆ ಆದರೂ ಈಗ ಆ ಹುಡುಗಿ ಕಡೆಯಿಂದನೇ ತೊಂದರೆ ಆಗಬೇಕು.
ಈಗ ಅವರು ಹುಡುಗಿ ಮನೆ ಕಡೆಯವ್ರಿಗೆ ಏನು ಬಿಡ್ಕತ್ತೀರ ನೀವು? ಏನು ಮನವಿ ಮಾಡ್ಕತ್ತೀರ?
ಹುಡುಗಿ ಕಡೆಯಿಂದ ಈಗ ಹುಡುಗಿ ಅವ್ರು ಹುಡುಗ ಹುಡುಗಿ ಮೆಜಾರಿಟಿ ಇದ್ದಾರೆ, ವಯಸ್ಸಾಗಿದೆ ಅವರಿಗೆ. ಅವರು ಅವ್ರ ದಂಪತಿಗಳನ್ನ ಆಯ್ಕೆ ಮಾಡ್ಕೊಳ್ಳೋ ಶಕ್ತಿ ಅವರಿಗಿದೆ. ಈಗ ನಾವು ಅದಕ್ಕೆ ಅವ್ರ ಇಷ್ಟ ಅನುಸಾರವಾಗಿ ಬಿಟ್ಬಿಟ್ಟಿದ್ದೀವಿ. ಹುಡುಗ ಆಯ್ಕೆ ಮಾಡ್ಕೊಂಡಿದ್ದಾನೆ, ಹಾಗೆ ಅವರು ಅವ್ರ ಮಂತಂದವ್ರು ಬಿಟ್ಬಿಡಲಿ, ಒಟ್ಟು ತೊಂದರೆ ಕೊಡೋದು ಬೇಡ. ಹುಡುಗ ಹುಡುಗಿ ಯಾವುದೇ ರೀತಿ ತೊಂದರೆ ಕೊಡೋದು ಬೇಡ, ನಮಗೂ ಅವ್ರು ತೊಂದರೆ ಕೊಡೋದು ಬೇಡ. ಹೀಗಿದೆ. ಮುಂದೆ ಯಾವುದೇ ಅವರಿಗೆ ಆಗಲಿ ನಮಗೆ ಆಗಲಿ ತೊಂದರೆ ಆದರೆ ಬೇರೆ ಯಾರೂ ನಮಗೆ ವೈರಿಗಳಿಲ್ಲ, ಅವರಿಂದನೇ ಆಗ್ಬೇಕಾದ್ರೆ. ಹಾಗಾಗಿ ನಮಗೆ ಅವ್ರಿಗೂ ರಕ್ಷಣೆ ಬೇಕು, ನಮ್ಮ ಕುಟುಂಬಕ್ಕೂ ರಕ್ಷಣೆ ಬೇಕು.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಜಣ್ಣ ಅಂತೇಳಿ.
Thank you sir.
ಎಲ್ಲ ಗೊತ್ತಾ?
ನಮ್ಮಲ್ಲಿ ಅದೇ ಇವಾಗ ಗೊತ್ತಾಗಿದೆ.
ನಿಮ್ಮ ಮನೇಲಿ ಒಪ್ಕೊಳ್ತಾರೆ?
ನಮ್ಮನೇಲೆ ಒಪ್ಕೊಳ್ತಾರೆ. ಐತೆ, ಒಪ್ಪಿಸ್ಬೇಕು ಅವರಿಲ್ಲ ಅವರು.
ಕರ್ಕೊಂಡ್ಬಂದ್ರೆ ಇವರು ಇಲ್ಲಿಗೆ ಯಾಕೆ ಬರ್ತಿದ್ರು?
ಬನ್ನಿ ಎಲ್ಲ.
ಹೋಗಿ ಹೋಗಿ, ಅವ್ರ ಜೊತೆಗಿರೋರೆಲ್ಲ ಹೋಗಿ.
ಅಲ್ಲ, ಯಾರಿಗಾರು
ಫ್ರೆಂಡ್ಸ್ ಅಲ್ಲ, ರಂಜಿತ್ ಕಳಿಸಿ ಆ ಕಡೆ ನಿಂತ್ಕೊಂಡು.
ಬನ್ನಿ ಸರ್, ನಿಂತ್ಕೊಳ್ಳಿ.
ಇಲ್ಲ, ನೀವು ಬನ್ನಿ ಬನ್ನಿ, ಹತ್ರ ಬನ್ನಿ.
ಇನ್ನು ನೋಡೋದು ಬೇಡ, ಅವ್ರಿಗೆ ಮಾತಾಡಿಸ್ತಾರೆ.
ಎಲ್ಲಿ ಮದುವೆ
ಬನ್ನಿ ಸರ್, ನೀವು ನಿಂತ್ಕೊಳ್ಳಿ.